ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಆದರ್ಶ ವಿದ್ಯಾಲಯ ಮತ್ತು ಮೊರಾರ್ಜಿ ದೇಸಾಯಿ ಈ ಒಂದು ಪ್ರವೇಶ ಪರೀಕ್ಷೆಗಳ ಒಂದು ಪೂರ್ವ ತಯಾರಿಗಾಗಿ ಒಂದು ಕನ್ನಡ ವಿಷಯದ ಒಂದು ಅತಿ ಸಂಭವನೀಯ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಹಿಂದಿನ ಪ್ರಶ್ನೆ ಪತ್ರಿಕೆಯನ್ನು ಆಧಾರವಾಗಿಟ್ಟುಕೊಂಡು ಒಂದು ಸಂಭವನೀಯ ಪ್ರಶ್ನೆಗಳನ್ನು ನಿಮಗೆ ಈ ಒಂದು ವಿಡಿಯೋದ ಮೂಲಕ ನಿಮಗೆ ತಿಳಿಸ್ತಾ ಇದ್ದೀವಿ. ಈ ಒಂದು ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಒಂದು ಮೊದಲನೇ ಪ್ರಶ್ನೆ ನೋಡಿ, ಚಂದ್ರಶೇಖರ್ ಪಾಟೀಲ್ ಅವರ ಸಂಕ್ಷಿಪ್ತ ನಾಮ ಯಾವುದು? ಪಾಟೀಲ್ ಚಂದ್ರ, ಚಂಪಾ, ಚಂದ್ರು ಪಾಟೀಲ್, ಚಂ ಪಾಟೀಲ್ ಅಂತ ಇದೆ. ನೋಡಿ, ಚಂದ್ರಶೇಖರ್ ಪಾಟೀಲ್ ಅವರ ಒಂದು ಸಂಕ್ಷಿಪ್ತ ನಾಮ ಯಾವುದಂತ ಕೇಳಿದಾಗ ಅದು ಚಂಪಾ ಅಂತ ಆಗುತ್ತೆ. ಆಪ್ಷನ್ ಎ ಒಂದನೇ ಪ್ರಶ್ನೆಗೆ ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳು, ನಿಮ್ಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಹಾಗೆ ಲೈವ್ ಕ್ಲಾಸಸ್ಗಳು ಬೇಕಾದರೆ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಲ್ಲಿ ನೋಡಿ, ರೂಢನಾಮವಲ್ಲದ ಪದವನ್ನು ಗುರುತಿಸಿ. ರಾಜ್ಯ, ಶಾಲೆ, ನಳಿನಿ, ರಸ್ತೆ. ಇಲ್ಲಿ ರೂಢನಾಮ ಯಾವ ಪದ ರೂಢನಾಮ ಅಲ್ಲ ಅಂತ ಕೇಳಿದ್ದಾರೆ, ಹೌದಾ? ಯಾವುದು ಇಲ್ಲಿ ರೂಢನಾಮವಲ್ಲದಂತಹ ಪದ ಯಾವುದಂತ ಕೇಳಿದ್ರೆ option C Nalini. Okay, next ನೋಡಿ, ಅಕ್ಕರ ಈ ಪದದ ತತ್ಸಮ ರೂಪ ಯಾವುದು? ತತ್ಸಮ ತದ್ಭವ ಅಂತ ಬರ್ತವೆ. ಅಕ್ಷರ, ಪದ, ಅಕ್ಕರೆ, ಪ್ರೀತಿ ಅಂತ ಇದೆ. ಅಕ್ಕರ ಇದಕ್ಕೆ ಒಂದು ತತ್ಸಮ ಪದ ಯಾವುದಂತ ಕೇಳಿದಾಗ ಅದು ಅಕ್ಷರ ಅಂತ ಆಗುತ್ತೆ. ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಜುಗಾರಿ ಕ್ರಾಸ್ ಕೃತಿಯನ್ನು ರಚಿಸಿದವರು ಯಾರು? ಜುಗಾರಿ ಕ್ರಾಸ್ ಕೃತಿಯನ್ನು ರಚಿಸಿದವರು ನೋಡಿ, ಆಪ್ಷನ್ ಬಂದುಬಿಟ್ಟು ಆಪ್ಷನ್ ಎ ಕುವೆಂಪು, ಪೂರ್ಣಚಂದ್ರ ತೇಜಸ್ವಿ, ಲಕ್ಷ್ಮೀಶ, ಸಿದ್ದಯ್ಯ ಪುರಾಣಿಕ. ನೋಡಿ, ಇದು ಇವರು ಪೂರ್ಣಚಂದ್ರ ತೇಜಸ್ವಿ ಅವರ ಇದೊಂದು ಕೃತಿಯಾಗಿದೆ. ಯಾಕಂದರೆ ಇವರು ಚಿದಂಬರ ರಹಸ್ಯ, ಜುಗಾರಿ ಕ್ರಾಸ್ ಈ ಥರ ಒಂದು ಹಲವಾರು ಕೃತಿಗಳನ್ನು ಯಾರು ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಿದ್ದಾರೆ. ಹಾಗಾದರೆ ಈ ಒಂದು ಪ್ರಶ್ನೆಗೆ ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಕರ್ನಾಟಕದ ಮಾರ್ಟಿನ್ ಲೂಥರ್ ಎಂಬ ಬಿರುದಾಂಕಿತ ಬಿರುದಾಂಕಿತರು ಯಾರು ಅಂತ ಕೇಳಿದ್ದಾರೆ. Option A Pampa, B Basavanna, C Ponna, D Ranna ಅಂತ ಇದೆ. ಕರ್ನಾಟಕದ ಮಾರ್ಟಿನ್ ಲೂಥರ್ ಎಂದು ಬಸವಣ್ಣನವರನ್ನು ಕರೀತಾರೆ. ಜಗಜ್ಯೋತಿ ಬಸವಣ್ಣನವರನ್ನು ಕರ್ನಾಟಕದ ಮಾರ್ಟಿನ್ ಲೂಥರ್ ಎಂದು ಕರೆಯುತ್ತಾರೆ. ಓಕೆ, ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ ಫೈವ್, ಮಾತ್ರ ಈ ಪದದ ವಿರುದ್ಧ ಲಿಂಗ ಯಾವುದು? ಭಕ್ತಿ, ಅಪ್ಪ, ಮಾತ್ರ, ತಂದೆ ಅಂತ ಇದೆ. ಇದಕ್ಕೆ ಮಾತ್ರ ಈ ಪದದ ಒಂದು ವಿರುದ್ಧ ಪದ ಯಾವುದು ಅಂತ ಕೇಳಿದಾಗ ಆಪ್ಷನ್ ಡಿನೂ ಆಗತ್ತೆ, ಬಿನೂ ಆಗುತ್ತೆ, ಅಪ್ಪನೂ ಆಗತ್ತೆ, ತಂದೆನೂ ಆಗತ್ತೆ. ಓಕೆನಾ? ಹಾಗಾದರೆ ಯಾವ್ದು ಹಾಕಿದ್ರು ಓಕೆ, ಸರಿನಾ? ಮಾತ್ರ ಅಂತಂದ್ರೆ ತಾಯಿ, ತಾಯಿ, ತಂದೆ ಅಥವಾ ಅಪ್ಪ. ಓಕೆನಾ? ನೆಕ್ಸ್ಟ್ ನೋಡಿ, ಕ್ವಶನ್ ನಂಬರ್ ಏಳು, ಕನ್ನಡದ ಮೂರನೇ ರಾಷ್ಟ್ರಕವಿ ಯಾರು? ಮೊದಲ ರಾಷ್ಟ್ರಕವಿ ಯಾರು ಹೇಳಿ? ಗೋವಿಂದ ಪೈ. ಹಾಗಿದ್ರೆ ಮೂರನೇ ರಾಷ್ಟ್ರಕವಿ ಅಂತ ಯಾರನ್ನು ಕರೀತಾರೆ? ಜಿ ಎಸ್ ಶಿವರುದ್ರಪ್ಪ, ಗೋವಿಂದ ಪೈ, ಕುವೆಂಪು, ಗಿರೀಶ್ ಕಾರ್ನಾಡ್ ಅಂತ ಇದೆ. ಸರಿ ಉತ್ತರ option A G S Shivarudrappa ಅವರನ್ನು ಕನ್ನಡದ ಮೂರನೇ ರಾಷ್ಟ್ರಕವಿ ಅಂತಂತೇಳಿ ಕರೀತಾರೆ. ಓಕೆ, ನೆಕ್ಸ್ಟ್ ನೋಡಿ, ಷಣ್ಮುಖ ಇದು ಯಾವ ಸಂಧಿಯಾಗಿದೆ? ಆದೇಶ ಸಂಧಿ, ಗುಣಸಂಧಿ, ಲೋಪಸಂಧಿ, ಯಾವುದೂ ಅಲ್ಲ. ನೋಡಿ, ಆಪ್ಷನ್ಸ್ದೊಳಗೆ ಇದಕ್ಕೆ ಯಾವುದೂ ಸರಿಯಾದ ಉತ್ತರ ಇಲ್ಲ. ಇದು ಷಣ್ಮುಖ ಅನ್ನೋದು ಯಾವ ಸಂಧಿ? ಅದು ಅನುನಾಸಿಕ ಸಂಧಿಗೆ ಉದಾಹರಣೆ. ಅನುನಾಸಿಕ ಸಂಧಿ, ಅನುನಾಸಿಕ, ಹೌದಾ? ಇಲ್ಲ ಆಪ್ಷನ್ಸ್ದೊಳಗೆ ಅನುನಾಸಿಕ ಸಂಧಿ ಇಲ್ಲ, ಹಾಗಾಗಿ ಯಾವುದೂ ಅಲ್ಲ ಅಂತ ಆಪ್ಷನ್ ಡಿದೊಳಗಿದೆಯಲ್ಲ, ಯಾವುದೂ ಅಲ್ಲ ಅಂತಂತೇಳಿದೆಯಲ್ಲ, ಅದು ಸರಿಯಾದ ಉತ್ತರ ಆಗುತ್ತೆ. ಓಕೆ, ನೆಕ್ಸ್ಟ್ ನೋಡಿ ಕ್ವಶನ್ ನಂಬರ್ ಒಂಬತ್ತು, ರತ್ನ ಹಾಲನ್ನು ಕುಡಿಯುವಳು. ಈ ವಾಕ್ಯದಲ್ಲಿರುವ ಕರ್ಮ ಪದವನ್ನು ಗುರುತಿಸಿ. ಇಲ್ಲಿ ತೇಜಸ್ವಿ, ಇಲ್ಲಿ ಸಾರಿ ರತ್ನ ಅಂತ ಇದ್ದಲ್ಲಿ ತೇಜಸ್ವಿ ಅಂತ ಆಗಬೇಕು. ಓಕೆನಾ? ಇಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿದೆ. ಓಕೆ, ಹಾಗಿದ್ರೆ ಇದಕ್ಕೆ ಸರಿಯಾದ ಉತ್ತರ ನೋಡಿ ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಈ ಕೆಳಗಿನವುಗಳಲ್ಲಿ ಶುದ್ಧ ರೂಪವನ್ನು ಗುರುತಿಸಿ ಅಂತ ಇದೆ. ಹರಾಡು, ಎರಡು, ಎರಡು, ಏರಡು ಅಂತ ಇದೆ. ಇದಕ್ಕೆ ಶುದ್ಧ ರೂಪ ಯಾವುದಂತ ಕೇಳಿದರೆ ಆಪ್ಷನ್ ಸಿ ಸರಿಯಾದ ಉತ್ತರ. ಜಬರಿಸು ಈ ಪದದ ಸಮಾನಾರ್ಥಕ ಪದ ಯಾವುದು? ಲಾಲಿಸು, ಮುದ್ದಿಸು, ಅಂಜಿಸು, ಪ್ರೀತಿ ಮಾಡುವ ಅಂತ ಇದೆ. ಜಬರಿಸು ಈ ಪದದ ಒಂದು ಸಮಾನಾರ್ಥಕ ಪದ ಯಾವುದು ಅಂತ ಕೇಳಿದಾಗ ಅಂಜಿಸು ಅಂತ ಆಗತ್ತೆ. ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಅವನು ಈ ಪದದ ಬಹುವಚನ ರೂಪ ಯಾವುದು? ಅವರು, ಅದು, ಅವು, ಅವಳು. ಅವನು ಇದರದ ಅವನು ಇದರ ಒಂದು ಬಹುವಚನ ರೂಪ ಏನಾಗತ್ತೆ? ಆಪ್ಷನ್ ಎ ಅವರು ಅಂತ ಆಗತ್ತೆ. ಓಕೆ, ನೆಕ್ಸ್ಟ್ ನೋಡಿ, ನಡೆಯಿತು ಈ ಪದದ ಭವಿಷ್ಯತ್ ಕಾಲ ರೂಪ ಯಾವುದು? ನಡೆಯಿತು, ನಡೆಯುತ್ತದೆ, ನಡೆಯುವುದು, ನಡೆಯುವ ಅಂತ ಇದೆ. ನಡೆಯಿತು ಇದಕ್ಕೆ ಭವಿಷ್ಯತ್ ಕಾಲ ರೂಪ ಯಾವುದು? ಆಪ್ಷನ್ ಸಿ ನಡೆಯುವುದು ಅಂತ ಆಗುತ್ತೆ. ಆಪ್ಷನ್ ಸಿ ಸರಿಯಾದ ಉತ್ತರ. ವಿದ್ಯಾರ್ಥಿಗಳು, ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಬೇಕಾದಲ್ಲಿ ನಮ್ಮ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಮ್ಮ ಒಂದು ಸೈನಿಕ ಶಾಲೆ ಇರ್ಬೋದು, ನವೋದಯ ಇರ್ಬೋದು, ಆದರ್ಶ, murarji, ಈ ಥರ ಒಂದು ಹಲವಾರು ಎಕ್ಸಾಮ್ಸ್ಗಳಿಗೆ ನಿಮಗೆ ಉಚಿತವಾಗಿ ನೀವು ಆನ್ಲೈನ್ ಕ್ಲಾಸ್ಗಳನ್ನು ಹಾಗೆ ರೆಕಾರ್ಡೆಡ್ ವೀಡಿಯೋಸ್ಗಳನ್ನು ತಾವು ಹಾಗೆ ನೋಟ್ಸ್ಗಳನ್ನು ತಾವು ಪಡಿಬೋದು. ಓಕೆ, ನೆಕ್ಸ್ಟ್ ನೋಡಿ, ಸಂತಸ ಈ ಪದದ ವಿರುದ್ಧಾರ್ಥಕ ಪದ ಯಾವುದು ಅಂತ ಕೇಳಿದ್ದಾರೆ. ಸಂತಸ ಸರಿಯಾದ ಯಾವುದು ವಿರುದ್ಧಾರ್ಥಕ ಪದ? ದುಃಖ ಅಂತ ಆಗುತ್ತೆ. ಆಪ್ಷನ್ ಡಿ ಸರಿಯಾದ ಉತ್ತರ. ಕೆಲವು ಸಲ ಸ್ವರಕ್ಕೆ ಸರ್ವಪರವಾದಾಗ ಯಾವುದೇ ರೀತಿ ಸಂಧಿ ಕಾರ್ಯವು ನಡೆಯುವುದಿಲ್ಲ, ಅದು ಯಾವುದು ಅಂತ ಕರೀತಾ ಕೇಳ್ತಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರಕೃತಿ ಭಾವ ಅಂತ ಆಗುತ್ತೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಪುರಂದರ ವಿಠಲ ಎಂಬ ಅಂಕಿತದಿಂದ ಪ್ರ ಪ್ರಸಿದ್ಧರಾದವರು ಯಾರು? ಪುರಂದರದಾಸರು, ಕನಕದಾಸರು, ಹರಿದಾಸರು, ವಾದಿರಾಜರು ಅಂತ ಇದೆ. ಪುರಂದರ ವಿಠಲ ಇದು ಯಾರು? ಇದು ಪುರಂದರದಾಸರ ಒಂದು ಅಂಕಿತನಾಮ ಆಗಿದೆ. ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ಈ ಒಂದು ಕ್ಲಾಸ್ ಕೇಳಿದ್ದಕ್ಕೆ ಧನ್ಯವಾದಗಳು. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಕ್ಲಾಸಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.